ಏಯ್ ಕೇಟತ್ತೋ ಹೇದು ಹೇಳುಗು ಎನ್ನೊಪ್ಪ ಅಬ್ಬೆಯ. ಏಯ್ ಕೇಟತ್ತೋ ಹೇದು ಹೇಳುಗು ಎನ್ನಪ್ಪ ಅಬ್ಬೆಯ. ಬೈವಲಾಗ ಮಕ್ಕಳ ಹೆರಿಮಗನೇ ಅಜ್ಜಿಯ, ಬೈವಲಾಗ ಮಕ್ಕಳ ಹೆರಿಮಗನೇ ಅಜ್ಜಿಯ. ಬೇಗನೆದ್ದು ಉದೆ ಕಾಲಲ್ಲಿ ಮೋಹನವ ಹಾಡುಗೋ, ಭಾಗವತಿಗೆ ಕಲಿಯದ್ರು ಬಲಿಪರಾಂಗೆ ಹಾಡುಗೋ. ಬೇಗನೆದ್ದು ಉದೆ ಕಾಲಲ್ಲಿ ಮೋಹನವ ಹಾಡುಗು, ಭಾಗವತಿಗೆ ಕಲಿಯದ್ರು ಬಲಿಪರಾಂಗೆ ಹಾಡುಗು. ನಾರಾಯಣ ಹೇದೊಂಡೆ ಏಳೆ ಕೂದು ಹೇಳುಗು, ಆರಾದರು ಸಿನಿಮಾ ಪದ್ಯ ಹೇದರೆ ಬೈಯಿಗು. ನಾರಾಯಣ ಹೇದೊಂಡೆ ಏಳೆ ಕೂದು ಹೇಳುಗು, ಆರಾದರು ಸಿನಿಮಾ ಪದ್ಯ ಹೇದರೆ ಬೈಯಿಗು. ಎಲೆ ಅಡಕೆ ಗುದ್ದಿ ಕೊಡ್ಲೆ ಪುಳ್ಯ ಕಳೆ ಆಯಕು, ಕಾಲಿಲ್ಲೆ ಕೂದ ಮಕ್ಕೋ ಬಾಯಿಗೆ ಕೊಡೆಕು. ಎಲೆ ಅಡಕೆ ಗುದ್ದಿ ಕೊಡ್ಲೆ ಪುಳ್ಯ ಕಳೆ ಆಯಕು, ಕಾಲಿಲ್ಲೆ ಕೂದ ಮಕ್ಕೋ ಬಾಯಿಗೆ ಕೊಡೆಕು. ಕಿಚ್ಚು ತಾಗಿಸಿ ಬಂದವಕ್ಕೆ ಎಣ್ಣೆ ಕಾಸಿ ಕೊಡುಗು, ಹೆಚ್ಚು ಹೊಗೆ ಬಾರದಂಗೆ ಮಂತರಿಸಿ ಬಿಡುಗು. ಕಿಚ್ಚು ತಾಗಿಸಿ ಬಂದವಕ್ಕೆ ಎಣ್ಣೆ ಕಾಸಿ ಕೊಡುಗು, ಹೆಚ್ಚು ಹೊಗೆ ಬಾರದಂಗೆ ಮಂತರಿಸಿ ಬಿಡುಗು. ಗುರುಗಳಾಜ್ಞೆ ಬಿಡದೆ ಎಡಿಗದಂಗೆ ಪಾಲಿಸಿದವು, ಗುರಿಕಾರ ಸ್ಥಾನವ ಅನುಸರಿಸಿ ಬಂದವು. ಗುರುಗಳಾಜ್ಞೆ ಬಿಡದೆ ಎಡಿಗದಂಗೆ ಪಾಲಿಸಿದವು, ಗುರಿಕಾರ ಸ್ಥಾನವ ಅನುಸರಿಸಿ ಬಂದವು. ಗುರಿಕಾರ ಸ್ಥಾನವ ಅನುಸರಿಸಿ ಬಂದವು. ಗುರಿಕಾರ ಸ್ಥಾನವ ಅನುಸರಿಸಿ ಬಂದವು.